ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನ ಗಿಡನ ತೊಗೊಂಡು ಬಂದಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ. ನಾನು ಅದನ್ನು ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ, ನಾನು ಯಾವ ರೀತಿಯಾಗಿ ಮಾಡ್ತಿದ್ದೀನಿ ಅಂತ. ನಾನು ಈ ಬಕೆಟ್ ಏನು ತೋರಿಸ್ತಾ ಇದ್ದೀನಲ್ಲ, ಇದರಲ್ಲೇ ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಒಂದಿಷ್ಟು ಸೊಪ್ಪು ಬೆಳೆದಿದೆ, ಕಸ ಕೂಡ ಇದೆ, ಅದನ್ನು ತೆಗಿತೀನಿ. ಈ ಹಿಂದಿನ ವಿಡಿಯೋಗಳಲ್ಲಿ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಇದರಲ್ಲಿ ನಾನು ಗಾರ್ಡನ್ ವೇಸ್ಟನ್ನು ಹಾಕಿಬಿಟ್ಟು ಇಟ್ಟಿದ್ದೆ. ಇಟ್ಟುಬಿಟ್ಟು ಒಂದು 15 ದಿನ ಆಯಿತು. ಹಾಗಾಗಿ 15 ದಿನ ಮೇಲೇ ಆಗಿದೆ. ಅದನ್ನು ಇವತ್ತು ನಾನು ಅದರಲ್ಲೇ ಈ ಗಿಡನ ನೆಡೋಣ ಅಂತ, ಯಾಕಂದರೆ ಗಾರ್ಡನ್ ವೇಸ್ಟ್ ಇರೋದ್ರಿಂದ ಅದರಲ್ಲಿ ನಮಗೆ ಮತ್ತೆ ಗೊಬ್ಬರ ಜಾಸ್ತಿ ಬೇಕಾಗೋ ಅವಶ್ಯಕತೆ ಬೀಳಲ್ಲ. ಇದು ಹಣ್ಣಿನ ಗಿಡ ಆಗಿರೋದ್ರಿಂದ ಇದಕ್ಕೇನೆಂದರೆ ನಾವು ಹೆಚ್ಚು ಗೊಬ್ಬರನ ಇದಕ್ಕೆ ಕೊಡಬೇಕಾಗತ್ತೆ. ತರಕಾರಿ ಗಿಡ ಆಯಿತು, ಹಣ್ಣಿನ ಗಿಡ ಆಯಿತು, ಸ್ವಲ್ಪ ನಾವು ಗೊಬ್ಬರಗಳನ್ನು ಜಾಸ್ತಿ ಕೊಡಬೇಕು. ಹಾಗಾಗಿ ನಾನು ಇದೇ ಕಂಪೋಸ್ಟಲ್ಲೇ ಅದನ್ನು ಗಿಡ ಹಚ್ತೀನಿ. ವಾತಾವರಣ ಕೂಡ ಇವತ್ತು ತುಂಬಾ ಚೆನ್ನಾಗಿದೆ, ಮಳೆ ಬರೋ ಥರ ಇತ್ತು. ನಾನು ಇದನ್ನು ಸಂಜೆ ರಿಪೋರ್ಟ್ ಮಾಡಿದ್ದು. ಯಾವುದೇ ಕಾರಣಕ್ಕೂ ಆದಷ್ಟು ನೀವು ಏನಂದರೆ ಸಂಜೆಯೇ ನೀವು ರಿಪೋರ್ಟನ್ನು ಮಾಡಿ ನೋಡಿ. ನಾನು ಮಣ್ಣನ್ನು ಕೆಳಗಡೆ ಒತ್ತಿದ್ರೆ ಯಾವ ರೀತಿಯಾಗಿ ಹೋಗ್ತಾ ಇದೆ ಅಂತ, ಅಂದರೆ ಕಂಪೋಸ್ಟ್ ಆಗೋಕ್ಕೆ ರೆಡಿ ಆಗ್ತಾ ಇದೆ, ಕಂಪೋಸ್ಟ್ ಆಗಿದೆ ಅಂತ ಅರ್ಥ. ಈಗ ನಾನು ಇದನ್ನೇನು ಮಾಡಿದೆ, ಕೆಳಗಡೆ ಒತ್ತಿ ನೋಡಿದೆ ಎಷ್ಟು ಕೆಳಗಡೆ ಹೋಗುತ್ತೆ ಅಂತ. ಇದು ತುಂಬ ಆಳಕ್ಕೇನು ಹೋಗಲಿಲ್ಲ, ಯಾಕಂದರೆ ಇದು 20 ಲೀಟ್ರ್ ಬಕೆಟು ಅಂತ ಅಂದ್ಕೊತೀನಿ ನಾನು. ದೊಡ್ಡದಿದೆ ಪೇಂಟಿನ ಬಕೆಟ್ ಇದು. ಇದನ್ನು ಒತ್ತಿ ನೋಡಿದೆ, ಕೆಳಗಡೆ ಹೋಗಲಿಲ್ಲ ತುಂಬ. ಹಾಗಾಗಿ ನಾನೇನು ಮಾಡಿದೆ, ಇದನ್ನು ಮತ್ತೆ ಒಂದು ಸ್ವಲ್ಪ ಉಲ್ಟಾ ಮಾಡಿ ತೆಗಿಯೋಣ ಅಂತ ಅಂದ್ಕೊಂಡೆ. ಅದರಲ್ಲಿ ಏನಂದರೆ ಎಲೆಗಳು ಜಾಸ್ತಿ ಇದೆ. ಲೀಫ್ ಮೋಲ್ಡ್ ಕಂಪೋಸ್ಟು ತುಂಬಾ ಒಳ್ಳೆಯದು ಗಿಡಕ್ಕೆ. ಹಾಗಾಗಿ ನಾನು ಇದರಲ್ಲೇ ಹಚ್ಚಿದ್ದೆ. ಈಗ ನಾನೇನು ಮಾಡ್ತೀನಿ, ಇದನ್ನು ಬಕೆಟನ್ನು ಉಲ್ಟಾ ಮಾಡಿಬಿಟ್ಟು ಎಲ್ಲದನ್ನು ತೆಗೆದು ತೋರಿಸ್ತೀನಿ ಎಷ್ಟು ಆಗಿದೆ ಅನ್ನೋದನ್ನು. ನೋಡಿ, ನಾನು ತೆಗ್ದೆ ಇದನ್ನು. ಇದರಲ್ಲಿ ಗಾರ್ಡನ್ ವೇಸ್ಟು ತುಂಬಾ ಇದೆ. ಇದರಲ್ಲಿ ಎಲೆಗಳು 50% ಕೊಳ್ತೋಗಿದೆ, ಇನ್ನೂ 50% ಉಳ್ಕೊಂಡಿದೆ, ಬಾಕಿ ಇದೆ. ಇದನ್ನು ನಾನೇನು ಮಾಡ್ತೀನಿ, ಈ ಬಕೆಟ್ಗೆ ವಾಪಸ್ ಹಾಕ್ತಾಯಿದ್ದೀನಿ. ಇದು ಏನಂದರೆ ತಂಪು, ಈ ಒಂದು ಬೇಸಿಗೆನಲ್ಲಿ ತಂಪು ಕೆಲಸ ಮಾಡುತ್ತೆ ಇದು. ಇದನ್ನು ಹಾಕಿದ್ರೆ ಏನೂ ತೊಂದರೆ ಆಗಲ್ಲ. ಹಾಗಾಗಿ ನಾನು ವಾಪಸ್ ಇದಕ್ಕೆ ತಳಕ್ಕೆ ಇದನ್ನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಮತ್ತೆ ಸಪ್ರೇಟಾಗಿ ನಾನು ಏನೂ ಗೊಬ್ಬರ ಹಾಕಲ್ಲ, ಯಾಕಂದರೆ ಇಷ್ಟು ರೆಡಿ ಆಗ್ತಾ ಇರೋ ಕಂಪೋಸ್ಟ್ ಇರಬೇಕಾದ್ರೆ ನಾನು ಹೊರಗಡೆ ಇರೋ ಕಂಪೋಸ್ಟನ್ನು ಹಾಕಿದ್ರೆ ಏನಾಗುತ್ತೆ, ಗಿಡಕ್ಕೆ ಹೀಟ್ ಆಗಿಬಿಟ್ಟು ಗಿಡ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಇದಕ್ಕೆ ಏನೂ ಕೊಡಲ್ಲ ಇವತ್ತು. ಒಂದು 15 ದಿನ ಆದಮೇಲೆ ಇದಕ್ಕೆ ನಾನು ಕಂಪೋಸ್ಟನ್ನು ಮನೆಯಲ್ಲಿ ಮಾಡಿರೋದು, ಇಲ್ಲಾಂದರೆ ವರ್ಮಿ ಕಂಪೋಸ್ಟು ಅದನ್ನು ಯಾವುದಾದ್ರೂ ನಾನು ಹಾಕ್ತೀನಿ. ಇವತ್ತು ಮಾತ್ರ ಇದರಲ್ಲೇ ನಾನು ಸರಿ ಮಾಡ್ತೀನಿ ಇದನ್ನು.
ಲೀಫ್ ಕಂಪೋಸ್ಟ್ ಏನಂದರೆ ತುಂಬಾ ಒಳ್ಳೆಯದು ಗಿಡಗಳಿಗೆ. ಈ ರೀತಿ ನಾವು ಪಾಟ್ಗಳು ಖಾಲಿ ಇದ್ದಾಗ ಈ ರೀತಿಯಾಗಿ ಮಾಡಿ ಇಟ್ಕೋಬೇಕು. ನೋಡಿ, ಈಗ ಅರ್ಧ ರೆಡಿಯಾಗಿದೆ, ಇನ್ನೂ ಅರ್ಧ ಬಾಕಿ ಇದೆ. ಇದರಲ್ಲಿ ಮತ್ತೆ ಅದರಲ್ಲೇ ಗಿಡ ಬೆಳೆಯುತ್ತೆ, ಹಾಗೆ ಕಂಪೋಸ್ಟ್ ಕೂಡ ರೆಡಿಯಾಗುತ್ತೆ. ಗಿಡಕ್ಕೆ ಏನು ಬೇಕು ನ್ಯೂಟ್ರಿಷನ್ ಅದೆಲ್ಲ ಸಿಕ್ಕಿಬಿಡತ್ತೆ. ನಿಮ್ಮ ಹತ್ರ ಏನಂದರೆ ಇಪ್ಸಮ್ ಸಾಲ್ಟ್ ಇದ್ದರೆ ಅದನ್ನೊಂಚೂರು ಹಾಕಿ. ನಾನು ಲಾಸ್ಟಿಗೆ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಹಾಗಾಗಿ ನೀವು ಇಪ್ಸಮ್ ಸಾಲ್ಟ್ ಇದ್ದರೆ ಅದನ್ನು ಹಾಕಿ, ಗಿಡ ಒಣಗೋಗೋ ಚಾನ್ಸಸ್ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ, ನಾನು ಅರ್ಧ ಬಕೆಟ್ ಕೆಳಗಡೆ ಒಂದು ಸ್ವಲ್ಪ ಲೀಫ್ ಅದೇನು ಕೊಳ್ತೋಗಿತ್ತಲ್ಲ ಅದನ್ನು ಹಾಕಿ ಮೇಲೆ ಒಂಚೂರು ಮಣ್ಣು ಹಾಕಿದ್ದೀನಿ. ಇದರಲ್ಲಿ ಕೆಲವೊಂದು ಗಿಡದ ಬೇರು ಕಡ್ಡಿಗಳೆಲ್ಲ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಈಗ ನಾನು ಈ ಗಿಡದ್ದು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ ಕವರ್ನ. ಯಾಕೆ ಅಂದರೆ ಬೇರುಗಳು ಹೊರಗಡೆ ಬಂದುಬಿಟ್ಟಿದೆ ಅದು. ಹಾಗಾಗಿ ಮತ್ತೆ ಬೇರು ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ ನಾನೇನು ಮಾಡಿದೆ, ಇದನ್ನು ಸೈಡಿಂದ ಕಟ್ ಮಾಡಿಬಿಟ್ಟು ಬೇರು ಹಾಳಾಗದೆ ಇರೋ ಥರ ನಾನು ತೆಗಿತಾ ಇದ್ದೀನಿ. ಮಣ್ಣನ್ನು ಒಂಚೂರು ತೆಗಿತಾ ಇದ್ದೀನಿ ನಾನು ಇದರಲ್ಲಿ. ನಿಮ್ಮ ಹತ್ರ ಬೂದಿ ಏನಾದ್ರು ಇದ್ದರೆ ಬೂದಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ ಈ ಟೈಮಲ್ಲಿ, ಅಂದರೆ ಫಂಗಸ್ ಆಗೋದಿಲ್ಲ. ಇಲ್ಲಾಂದರೆ ನೀವು ನೀಮ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಬೇವಿನ ಹಿಂಡಿನ ಹಾಕ್ಕೋಬಹುದು, ಅದು ಕೂಡ ಒಳ್ಳೆಯದು. ನಾನು ಇದಕ್ಕೆ ಬೇವಿನ ಹಿಂಡಿ ಹಾಕಿದ್ದೀನಿ, ಬಟ್ ವಿಡಿಯೋ ಸ್ಕಿಪ್ ಆಗಿದೆ ಅದು. ನೀವು ಈ ಥರ ರೀಪಾಟ್ ಮಾಡಬೇಕಾದ್ರೆ ಬೇವಿನ ಹಿಂಡಿ ಇಲ್ಲಾಂದರೆ ಫಂಗಿಸೈಡ್, ನಿಮ್ಮ ಹತ್ರ ಫಂಗಿಸೈಡ್ ಇದ್ದರೆ ಅದನ್ನು, ಇಲ್ಲ ಅಂದರೆ 3 ಆಪ್ಷನ್ ಇದೆ. ನೀವು ಬೂದಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಬೂದಿನ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಒಂದು ಸ್ಪೂನಷ್ಟು ಸಾಕಾಗತ್ತೆ ಬೂದಿ. ನೀರಲ್ಲಿ ಕಲಸ್ಬಿಟ್ಟು ಹಾಕಿದ್ರೂ ನಡೆಯುತ್ತೆ. ನೋಡಿ, ಇದು ಕಸಿ ಮಾಡಿರೋ ಗಿಡ. ಇಲ್ಲಿ ಕೆಳಗಡೆ ಗೊತ್ತಾಗ್ಬಿಡತ್ತೆ ಜಾಯಿಂಟ್ ಆಗಿರುವಂಥದ್ದು. ಆ ಥರದ್ದನ್ನು ನೋಡಿಬಿಟ್ಟು ನೀವು ತೊಗೊಂಡು ಬಂದರೆ ಒಂದು ವರ್ಷಕ್ಕೆಲ್ಲ ಕಾಯಿ ಬಿಡೋಕ್ಕೆ ಶುರು ಆಗುತ್ತೆ. ನೋಡಿ, ಇದು ಸ್ವಲ್ಪ ಹೈಟಲ್ಲಿದೆ ಗಿಡ. ಇದನ್ನು ನಾನೇನು ಮಾಡ್ತೀನಿ, ಒಂದು ಸಪೋರ್ಟಿಗೆ ಒಂದು ಕೋಲು ಏನಾದರೂ ಇಡ್ತೀನಿ ನಾನು. ಇಟ್ಬಿಟ್ಟು ಇದನ್ನು ಗಿಡನ ಹಚ್ತೀನಿ. ಹಾಗೆ ಇಟ್ಟರೆ ಏನಾಗುತ್ತೆ, ಗಿಡ ಬೀಳೋ ಚಾನ್ಸಸ್ ಕಡಿಮೆ ಆಗುತ್ತೆ. ನಾವು ಗಿಡ ಹಚ್ಚಬೇಕಾದ್ರೇ ಅದಕ್ಕೆ ಸಪೋರ್ಟ್ ಕೊಡಬೇಕು. ಆಮೇಲೆ ಕೊಡೋಕ್ಕೋದ್ರೆ ಏನಾಗುತ್ತೆ, ಕೆಲವೊಮ್ಮೆ ಬೇರುಗಳು ಹಾಳಾಗಿಬಿಡುತ್ತೆ. ಹಾಗಾಗಿ ನಾವು ಆದಷ್ಟು ಮೊದಲೇ ಇದಕ್ಕೆ ಈ ಸಪೋರ್ಟನ್ನು ಕೊಡಬೇಕಾಗತ್ತೆ. ನೋಡಿ, ಈಗ ಈ ರೀತಿಯಾಗಿ ನಾನು ಇಟ್ಟೆ ಸಪೋರ್ಟಿಗೆಲ್ಲ. ಈಗ ಮತ್ತೆ ಅದನ್ನೇ ನಾನು ಕಂಪೋಸ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಆದಷ್ಟು ಸಂಜೆ ಟೈಮಲ್ಲಿ ನೀವು ರೀಪಾಟನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಬೆಳಗ್ಗೆನೂ ಬೇಡ. ಯಾಕಂದರೆ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೀವು ಬೆಳಗ್ಗೆ ಮಾಡಿದ್ರೂ ಕೂಡ ಬಿಸಿಲು ತುಂಬಾ ಇರುತ್ತೆ. ನೀವು ಆ ರೀತಿ ಏನಾದ್ರು ಬೆಳಗ್ಗೆ ಮಾಡಿದ್ದೀರಾ ಅನ್ನೋದಾದರೆ ನೀವು ನೆರಳಲ್ಲಿ ಈ ಗಿಡನ ಒಂದು 4-5 ದಿನ ಇಡಬೇಕಾಗತ್ತೆ ಆದಷ್ಟು. ನಾನೇನು ಮಾಡಿದೆ, ನಿನ್ನೆ ಸಂಜೆ ನಮ್ಮ ಊರಲ್ಲಿ ಮಳೆ ಬರೋ ಚಾನ್ಸಸ್ ಇತ್ತು, ವಾತಾವರಣ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಸಂಜೆಗೆ ರಿಪೋರ್ಟ್ ಮಾಡಿದೆ. ರಾತ್ರಿಗೆ ತುಂಬ ಚೆನ್ನಾಗಿ ಮಳೆ ಆಗಿದೆ, ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಈ ರೀತಿ ಮಣ್ಣನ್ನು ಮೇಲೆಯಿಂದ ಒತ್ತಿಬಿಟ್ಟು ಇದಕ್ಕೆ ಫಂಗಿಸೈಡು ಇಲ್ಲ ಅಂದರೆ ನೀವು ಏನಂದರೆ ಬೂದಿ ಏನಾದರೂ ಹಾಕಿ ಇದಕ್ಕೆ. ಆಮೇಲೆ ಇಪ್ಸಮ್ ಸಾಲ್ಟನ್ನು ಒಂದು ಸ್ವಲ್ಪ ಹಾಕಿದ್ರೆ ಇದು ಶಾಕ್ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಆ ಕೋಲ್ಗೆ ಮತ್ತು ಗಿಡಕ್ಕೆ ನಾನು ಒಂದು ದಾರನ ಕಟ್ಟಿ ಇಡ್ತೀನಿ, ಯಾಕಂದರೆ ಅದು ಬಾಗಬಾರ್ದು ಅನ್ನೋಕ್ಕೋಸ್ಕರ. ಸಪೋರ್ಟಿಗೆ ಅದು ಇರುತ್ತೆ, ಬೀಳೋದಿಲ್ಲ. ಹಾಗಾಗಿ ಹಾಗೆ ನಾನು ಇದ್ರ ಜೊತೆಗೇ ಒಂದು ನಂದಿ ಬಟ್ಲದ್ದು ಗಿಡ ತಂದಿದ್ದೆ, ಅದನ್ನೂ ಕೂಡ ರಿಪೋರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಮಣ್ಣು ತುಂಬಾ ಚೆನ್ನಾಗಿದೆ. ಈ ಸರಿ ನಾನು ನರ್ಸರಿನಲ್ಲಿ ತಂದಿದ್ನಲ್ಲ, ಕೆಂಪು ಮಣ್ಣು ಆದರೂ ಕೂಡ ಚೆನ್ನಾಗಿದೆ. ನಾನು ಗ್ರೋ ಬ್ಯಾಗಲ್ಲಿ ಇದನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ಸದ್ಯಕ್ಕೆ ನನ್ನ ಹತ್ರ ಪಾಟ್ಗಳಿಲ್ಲ, ಹಾಗಾಗಿ ನಾನು ಗ್ರೋ ಬ್ಯಾಗಲ್ಲೇ ಹಾಕ್ತಾಯಿದ್ದೀನಿ ನೋಡಿ. ಅವರು ಕಟಿಂಗಿಂದ ಬಂದಿರುವಂಥ ಗಿಡ ಇದು. ಇದನ್ನು ನಾನು ಈ ರೀತಿಯಾಗಿ ಗ್ರೋ ಬ್ಯಾಗಲ್ಲಿ ಸೇರಿಸ್ತಾ ಇದ್ದೀನಿ. ನಾನು ಈ ಪಾಟಲ್ಲಿರೋ ಮಣ್ಣನ್ನು ತೆಗಿಲಿಲ್ಲ, ಯಾಕೆ ಅಂದರೆ ನಾನು ಮೊನ್ನೆ ತಾನೇ ರೆಡಿ ಮಾಡಿ ಇಟ್ಟಿದ್ದಿದ್ದು. ನಾನು ಟೈಮ್ ಇದ್ದಾಗ ಈ ರೀತಿ ಮಣ್ಣನ್ನು ರೆಡಿ ಮಾಡಿ ಪಾಟ್ ಒಳಗಡೆ ಹಾಕಿಟ್ಟಿರ್ತೀನಿ. ಅಂದರೆ ಏನಂದರೆ ನಾವು ಯಾವಾಗಾದರೂ ಈ ರೀತಿಯಾಗಿ ಅರ್ಜೆಂಟಾಗಿ ಗಿಡ ಹಚ್ಚಬೇಕು ಅಂದರೆ ಈ ರೀತಿಯಾಗಿ ಹಚ್ಕೋಬೋದು. ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ಗಿಡ ಹಚ್ಕೊಂಬಿಡ್ತೀನಿ ನಾನು. ಇದಕ್ಕೆ ಏನು ನಾನು ಗೊಬ್ಬರ ಅದು ಎಲ್ಲ ಮೊದಲೇ ಹಾಕಿ ರೆಡಿ ಮಾಡಿ ಇಟ್ಟಿರುವಂಥದ್ದು ಇದು ಪಾಟು. ಈಗ ಈ ಗಿಡನ ನೆಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಹೂವು ತುಂಬ ಚೆನ್ನಾಗಿ ಬರುತ್ತೆ. ನಕ್ಷತ್ರ ಮಲ್ಲಿಗೆಗಿಂತ ತುಂಬ ಚೆನ್ನಾಗಿ ಕಾಣುತ್ತೆ. ನಂದಿ ಬಟ್ಲು ಅಂತ ಕರಿತೀವಿ ನಾವು. ನೋಡಿ, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ನನಗೆ ಈ ಗಿಡ ತೊಗೊಂಡು ಬರಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಹಾಗೆ ಇನ್ನೊಂದು ಎಲೆಬಳ್ಳಿ ತಂದಿದ್ನಲ್ಲ, ಅದನ್ನು ನಾನು ಬಾಲ್ಕನಿನಲ್ಲಿ ಹಾಕಿದ್ದೀನಿ ನೋಡಿ. ಈ ಪಾಟನ್ನು ಖಾಲಿ ಮಾಡಿದ್ದೀನಿ ನಾನು. ಈ ಒಂದು ಎಲೆಬಳ್ಳಿನ ನಾನು ಇವಾಗ ಹಚ್ತೀನಿ. ಪೂರ್ತಿಯಾಗಿ ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ವಿಡಿಯೋ ದೊಡ್ಡದಾಗತ್ತೆ. ಹಾಗಾಗಿ ಈ ಪಾಟ್ಗೆ ಏನಂದರೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟು, ಸ್ವಲ್ಪ ಬೇವಿನ ಹಿಂಡಿನ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಪಾಟ್ಗೆ ಶಿಫ್ಟ್ ಮಾಡ್ಕೊತೀನಿ ನೋಡಿ. ಇದರಲ್ಲಿ ನಾನು ಕೆಲಂಚು ಗಿಡ ಇಟ್ಟಿದ್ದೆ, ಅದನ್ನು ಅದಕ್ಕೆ ಶಿಫ್ಟ್ ಮಾಡಿದ್ದೀನಿ. ಇದು ದೊಡ್ಡ ಪಾಟ್ ಇದೆ, ಹಾಗಾಗಿ ಎಲೆಬಳ್ಳಿ ಇದಕ್ಕೆ ಹಚ್ಚೋಣ ಅಂತ. ಹಾಗೆ ನಾನು ಇದಕ್ಕೆ ಮಣ್ಣೆಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಆಮೇಲೆ ನಿಮಗೆ ಲಾಸ್ಟ್ ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೆ ಮಾಸ್ಟಿಕ್ ತರಿಸಿದ್ದು, ಅದನ್ನು ಇವತ್ತು ಇದಕ್ಕೆ ನೆಡ್ತಾ ಇದ್ದೀನಿ ನೋಡಿ. ಎಲೆ ಬಳ್ಳಿ ತೆಗ್ದೆ, ತುಂಬ ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ, ತುಂಬ ಹೆಲ್ದಿಯಾಗಿದೆ ಗಿಡ.
ಇದನ್ನು ನಾನು ಈಗ ಅರ್ಧ ಪಾಟ್ಗೆ ಇಟ್ಟಿದ್ದೆ, ಅದಕ್ಕೇ ಇದನ್ನು ನೆಡ್ತಾ ಇದ್ದೀನಿ. ಈ ಮಾಸ್ಟಿಕ್ನ ಇಡ್ತಾ ಇದ್ದೀನಿ. ಈ ರೀತಿ ಮಾಸ್ಟಿಕ್ ಇದ್ದರೆ ತುಂಬ ಚೆನ್ನಾಗಿ ಬಳ್ಳಿ ಎಲ್ಲ ಹಬ್ಕೊಳತ್ತೆ. ಹಾಗೆ ಈ ಗಿಡನೂ ಕೂಡ ನಾನು ಸೈಡಿಗೆ ಇಡ್ತಾ ಇದ್ದೀನಿ ನೋಡಿ. ಮಧ್ಯಕ್ಕೆ ಗಿಡನ ಹಚ್ಚಕ್ಕೆ ಹೋಗಬೇಡಿ, ಆದಷ್ಟು ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ಮಧ್ಯಕ್ಕೆ ಈ ಮಾಸ್ಟಿಕ್ನ ಇಟ್ಬಿಟ್ಟು ಗಿಡನ ನಾನು ಹಚ್ಚಿದ್ದೀನಿ. ಇದನ್ನು ಇಲ್ಲಿ ಸ್ವಲ್ಪ ದಾರ ಕಟ್ಟಿಬಿಟ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you.